ಕಿಚ್ಚನ ಪಂಚಾಯಿತಿಯಲ್ಲಿ ಇವತ್ತು ಲಾಯರ್ ಜಗದೀಶ್ಗೆ ಸರಿಯಾಗಿ ಬೆಂಡೆತ್ತಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಏನಾಯ್ತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಬಂದಂತಹ ಲಾಯರ್ ಜಗದೀಶ್ ಅವರು ನಾನು ನಾನಾಗಿರ್ತೀನಿ ಅಂತ ಪದವನ್ನ ಬಳಸಿದ್ರು. ಆದರೆ ಇವತ್ತು ಬಿಗ್ ಬಾಸ್ನ ಹೆಸರು ಹಾಕೊಂಡು ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂತೀರಲ್ಲ ಅಂತ ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಿಚ್ಚನ ಪಂಚಾಯಿತಿಯಲ್ಲಿ ಈ ಒಂದು ಖಡಕ್ ವಾರ್ನಿಂಗ್ಗೆ ಅಲ್ಲಿದ್ದ 16 ಸ್ಪರ್ಧಿಗಳೇ ಶಾಕ್ನಲ್ಲಿ ಇದ್ದಾರೆ ವೀಕ್ಷಕರೇ. ದಿಢೀರ್ ಎಂದು ಬಿಗ್ ಬಾಸ್ನ ಎದುರಾಕೊಳ್ಳೋ ತಾಕತ್ತು ಯಾರಿಗೂ ಇಲ್ಲ. ಆದರೆ ನೀವು ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀರಾ ಅನ್ನುವ ಪದವನ್ನ ನೀವು ಬಳಸ್ತೀರಾ ಅಂದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಂದಂತಹ ಲಾಯರ್ ಜಗದೀಶ್ ಅವರು ಬಂದ ಒಂದು ದಿನದಲ್ಲೇ ಇದೀಗ ಕಿರಿಕನ ಮಾಡಿಕೊಂಡಿದ್ದಾರೆ ವೀಕ್ಷಕರೇ. ಬರ್ತಾ ಬರ್ತಾ ಅವರ ಒಳ ಉಡುಪುಗಳನ್ನೆಲ್ಲ ಮಾತನಾಡಿಕೊಂಡು ಕೆಟ್ಟ ಕೆಟ್ಟ ರೀತಿಯ ವರ್ತನೆ ಮಾಡ್ತಿದ್ದಾರೆ ಅಂತ ಅನೇಕರು ಕೂಡ ಅವರ ಮೇಲೆ ತಿರುಗಿ ಬಿದ್ದಿದ್ದಾರೆ. ಇದೀಗ ಭವ್ಯ ಗೌಡ ಅವರು ಕೂಡ ಬಿಗ್ ಬಾಸ್ ಮೇಲೆ ದೊಡ್ಡ ಆರೋಪವನ್ನ ಮಾಡಿದ್ದಾರೆ. ಬಿಗ್ ಬಾಸ್ lawyer Jagdish ಅವರು ಒಂದು ವೈಯಕ್ತಿಕ ಒಂದು ಖಾಸಗಿತನದ ಬಗ್ಗೆ ಮಾತನಾಡ್ತಾರೆ, ಇದು ನಮಗೆ ಇರಿಟೇಟ್ ಆಗುತ್ತೆ, ಇದರ ಬಗ್ಗೆ ಒಂದು ಸೂಕ್ತ ಕ್ರಮವನ್ನ ಕೈಗೊಳ್ಳಿ ಅಂತ ಎಲ್ಲ ಇದೀಗ ಬಿಗ್ ಬಾಸ್ ಮನೆಗೆ ಬಂದಂತಹ ಭವ್ಯ ಗೌಡ ಕೂಡ ಹೇಳಿದ್ದಾರೆ. ಇದು ಒಂದು ಗುಟ್ಟಾಗಿದ್ರೆ ಇವರು ಮಾತನಾಡುವ ಒಂದು ನಡೆದುಕೊಳ್ಳುವ ವರ್ತನೆ ಸರಿಯಿಲ್ಲ ಅಂತ ಅನೇಕರು ಒಂದು ಟೀಕೆಗೆ ಗುರಿಯಾಗ್ತಾ ಇದ್ದಾರೆ ಲಾಯರ್ ಜಗದೀಶ್ ಅವರು. ಆದರೆ ಕೆಲವೊಂದು ಟೈಮ್ನಲ್ಲಿ ಅದು ಒಂದು ಸೂಚನೆ, ಅದು ಆಟ ಅಂತಾನೆ ಆಗ್ಬೋದು. ಆದರೆ ಬಿಗ್ ಬಾಸ್ ಮನೆಯಿಂದ ಒಂದು ಏನು ಎಕ್ಸ್ಪೋಸ್ ಮಾಡ್ತೀನಿ, ಉಡಾಯಿಸ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಒಂದು ಹೆಗ್ಗಳಿಕೆಯನ್ನ ಮಾಡ್ಕೊಂಡಿದ್ರು. ಆದರೆ ಇದು ಈ ಬಿಗ್ ಬಾಸ್ ಮನೆಯೊಳಗೆ ನಡೆಯಲ್ಲ ಅಂತೆಲ್ಲ ವಾರ್ನಿಂಗ್ ಮಾಡಿದ್ದಾರೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಪಂಚಾಯಿತಿ ಇವತ್ತು ನಡೀತಾ ಇದ್ರೆ, ಇದೀಗ ಎಲಿಮಿನೇಟ್ ಆಗೋದು ನಿಜಕ್ಕೂ ಲಾಯರ್ ಜಗದೀಶ್ ಅವ್ರನ್ನೇ ಕಳಿಸ್ತಾರೆ. ನೀವು ಎಕ್ಸ್ಪೋಸ್ ಮಾಡ್ತೀನಿ ಅಂತೀರಾ, ಹಾಗೆ ಹೀಗೆ ಎಲ್ಲ ಅಂತ ಸರಿಯಾಗಿ ಬೈದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.